ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Aadhya Sonu Vlogs. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಹಸಿವನ್ನು ಯಾವ ರೀತಿ ಹೆಚ್ಚಿಸೋದು, ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅಂತ ಮನೆ ಮನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 1 ಸ್ಪೂನ್ ಆಗೋಷ್ಟು ಜೀರಿಗೆ ಬೇಕಾಗುತ್ತೆ, 1 ಸ್ಪೂನ್ ಆಗೋಷ್ಟು ಹೋಮ್ ಕಾಳು ಬೇಕಾಗುತ್ತೆ, ಆಮೇಲೆ 1 ಇಂಚ್ ಆಗೋಷ್ಟು ಒಣ ಶುಂಠಿ ಅಂತ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿಲೆಲ್ಲ ಸಿಗುತ್ತೆ. ಸೊ ಈ 3 ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ನೋಡ್ತಿರ್ಬೋದು ಒಣ ಶುಂಠಿ ಅಂದರೆ ಯಾವ ಥರ ಇದು ತುಂಬಾ ಜೀರಿಗೆ ತುಂಬಾ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ಓಂ ಕಾಳು ಅಜ್ವಾನ್ ಅಂತಲೂ ಕರೀತಾರೆ. ಅದು ಹೊಟ್ಟೆ ನೋವು ಸಮಸ್ಯೆಗೆ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಣ ಶುಂಠಿ ಅಂತ ಹೇಳೋದು ಶೀತಕ್ಕೆ ಮತ್ತು ಈ ಇಮ್ಯುನಿಟಿ ಪವರ್ ಅಂತ ಏನು ಹೇಳ್ತಾರೆ, ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ತುಂಬಾ ಇರಬೇಕು. ಸೊ ಇಮ್ಯುನಿಟಿ ಪವರ್ ಕೂಡ ಈ ಒಣ ಶುಂಠಿಯಿಂದ ಹೆಚ್ಚಾಗುತ್ತೆ. ಸೊ ಈಗ ಈ 3 ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಕ್ಕಳ ಹೊಟ್ಟೆ ಹಸಿವನ್ನ ಹೇಗೆ ಹೆಚ್ಚು ಮಾಡೋದು, ಯಾವ ಥರ ಪ್ರಿಪೇರ್ ಮಾಡಬೇಕು ಈ ಪೌಡರ್ ಅಂತ ಈಗ ನೋಡೋಣ ಬನ್ನಿ. ಮೊದಲಿಗೆ ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಡು ಅದರಲ್ಲಿ ಜೀರಿಗೆ ಮತ್ತು ಹೋಮ್ಕಾಳು ಅಜ್ವಾನ್ನ ಹಾಕಿ ಈ ಥರ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಘಮ ಅನ್ನೋದು ನಿಮ್ಗೆ ಉರಿಬೇಕಾದ್ರೆ ಆ ಘಮ ಅನ್ನೋದು ಬರುತ್ತೆ, ಅಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಅದಾದ ನಂತರ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದೇ ಪ್ಯಾನ್ಗೆ ಈ ಶುಂಠಿ 1 ಇಂಚು ಏನು ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ಜಜ್ಕೋಬೇಕು, ಇಲ್ಲಾಂದರೆ ಮಿಕ್ಸಿ ಒಳಗಡೆ ಹಾಕ್ಬೇಕಲ್ಲ, ಪೌಡ್ರ್ ಮಾಡಬೇಕು ಅದನ್ನು. ಹಾಗಾಗಿ ಅದು ಹಂಗೆ ಗಟ್ಟಿಯಾಗಿದ್ದರೆ ನೀಟಾಗಿ ಪೌಡ್ರ್ ಆಗೋದಿಲ್ಲ. ಸೊ ಅದನ್ನು ಕೂಡ ಈ ಥರ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹುರ್ಕೋಬೇಕಾಗತ್ತೆ ಶುಂಠಿನೂ ಸಹ. ನೋಡಿ, ನಾವು 3 ಮಿಶ್ರಣನ ಹುರಿದಿಟ್ಕೊಂಡ್ವಲ್ಲ, ಜೀರಿಗೆ, ಓಂಕಾಳು ಮತ್ತು ಒಣ ಶುಂಠಿ, ಅದನ್ನು ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿಯಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನುಣ್ಣಕ್ಕೆ ರುಬ್ಕೊಬೇಕಾಗುತ್ತೆ. ಅದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ, ಅಂದರೆ ಯಾವುದಾದ್ರೂ ಬಾಕ್ಸಲ್ಲಿ ಹಾಕಿ ಸ್ಟೋರೇಜ್ ಮಾಡಿ ಇಟ್ಕೊಬೋದು. ಇದನ್ನು ನೀವು 15 to 1 ಮಂತ್ವರೆಗೂ ಸ್ಟೋರೇಜ್ ಮಾಡ್ಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ಅಂದರೆ ಟೈಟ್ ಕಂಟೈನರಲ್ಲಿ ಹಾಕಿ ಈ ರೀತಿಯಾಗಿ ಮುಚ್ಚಿಡಬೇಕಾಗುತ್ತೆ. ಇದನ್ನು ನೀವು 3 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಸೊ ಡೇ ಬೈ ಡೇ ಆದರೂ ಕೊಡ್ಬೋದು ಅಥವಾ ದಿನ ಆದರೂ ಕೊಡ್ಬೋದು. ಬಟ್ ಹಾಲು ಹೊಟ್ಟೆಲ್ಲಿ ಅಂದರೆ ಏನು ತಿನ್ಸೋಕ್ಕಿಂತ ಮುಂಚೆ ಕೊಡಬೇಕು ಇದನ್ನು. ನೋಡಿ, ಇವಾಗ ಇದನ್ನು ಪ್ರಿಪೇರ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಒಂದು 1/4 ಸ್ಪೂನ್ ಆಗೋಷ್ಟು ಆ ಮಿಶ್ರಣ ತೊಗೊಂಡು ಅದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಜೇನುತುಪ್ಪ ತೊಗೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದ ಕೂಡಲೇ ಹಾಲು ಹೊಟ್ಟೆಲಿ ಕುಡಬೇಕಂದ್ರೆ ಬಿಫೋರ್ ನಾಷ್ಟ ಆಗೋಕ್ಕಿಂತ ಮುಂಚೆ ಕೊಡಬೇಕು ಇದನ್ನು. ಇಲ್ಲಾಂದರೆ ಈ ಥರ ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ಟಿಫನ್ ಏನು ಮಾಡ್ತೀರಾ ಆ ಟಿಫನ್ ಅನ್ನಕ್ಕೆ ಹಾಕ್ಕೊಂಡು ಒಂದು 2 ತುತ್ತು ತಿನ್ಸಿದ್ರೂ ಓಕೆ, ನೋ ಪ್ರಾಬ್ಲಮ್. ನೋಡಿ, ಈ ಥರ ಪೇಸ್ಟ್ ಆಗಿದೆಯಲ್ಲ, ಹೀಗೆ ಒಳಗೆ ತಿನ್ಸೋಣ.
ಸೂಪರ್. ಮುಂಚೆ ನನಗೆ ಹೊಟ್ಟೆನೇ ಹಸಿತಿರ್ಲಿಲ್ಲ, ಅಮ್ಮ ಒದಿ ಒದಿ ತಿನ್ಸೋರು. ಆದರೆ ಇವಾಗ ಈ ಮನೆ ಮದ್ದನ್ನ ತಿಂದಿದ ತಕ್ಷಣ ನನಗೆ ಹೊಟ್ಟೆ ಹಸಿವಾಗ್ತಿದೆ. ಇವಾಗ ನಾನು ಹಾಲನ್ನು ಕುಡಿತಾ ಇರಲಿಲ್ಲ ಮುಂಚೆ. ಇದು ತಿಂದ ತಕ್ಷಣ ನಾನು ಎಲ್ಲ ಕುಡಿತಾ ಇದ್ದೀನಿ, ತಿಂತಾ ಇದ್ದೀನಿ. ನೀವು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ, ಓಕೆನಾ? ಇದು ಚೆನ್ನಾಗಿ ವರ್ಕ್ ಆಗುತ್ತೆ.
ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು. ಹಾಗೆ ನಾವು ಹೆಚ್ಚಿನ ವಿಡಿಯೋ ಮಾಡಿದಾಗ ನೀವು ಈ ಥರನೇ ಸಪೋರ್ಟ್ ಮಾಡಿ. Thank you, love you all, take care, bye, see you.